ಜೀವನದಲ್ಲಿ ವ್ಯಕ್ತಿಯ ಆಗಮನವಾಗಿ ಟ್ಯಾಟು ಒಂದಿದೆ. ಇಂದಾನೆ ನೆಮ್ಮದಿ ಮನಸ್ಸಿನಲ್ಲೆಲ್ಲ ದೂರನೇ ಇರಬೇಕಾಗುತ್ತೆ.
ಹೊಸ ವರ್ಷದ ಸ್ವಾಗತಕ್ಕೆ ಮಹಾಗುರುಗಳ ಆಗಮನ.
ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ವ್ಯಕ್ತಿಯ ಆಗಮನವಾಗುತ್ತೆ. ದೂರ ಇದ್ದು ಧೂಪವಾಗ್ತೀಯೋ, ಹತ್ರ ಹೋಗಿ ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟದ್ದು. ನೀವು ಕಾಲಿನ ಮೇಲೆ ಹಾಕಿಸಿಕೊಳ್ಳಬಾರದ ಜಾಗದಲ್ಲಿ ಟ್ಯಾಟು ಒಂದಿದೆ. ನೀನು ಕುಟುಂಬದಿಂದ ದೂರನೇ ಇರಬೇಕಾಗುತ್ತೆ. ಈ ವಿಚಾರ ಹೇಳೋಕೆ ನನಗೆ ಸಂಕಟವಾಗುತ್ತೆ. ಹಾಕಿಸ್ಕೊಂಡು ಬಂದ ದಿವಸದಿಂದನೇ ನೆಮ್ಮದಿ ಮನಸ್ಸಿನಲ್ಲೆಲ್ಲ ಹೋಯ್ತು.
ಹ್ಞೂ ಸ್ವಾಮಿ.
ಕುಟುಂಬದ ಜೀವನ ಯಾಕೋ ಅಷ್ಟು ಸರಿ ಇಲ್ಲ.
ಅವ್ರು ಮಾಡಿರುವಂತಹ ತಪ್ಪು ಅವ್ರಿಗೆ ಅರಿವಿಲ್ಲ.
ನನ್ನ ಬಗ್ಗೆ ಮಾತಾಡಿರುವಂತ ರೀತಿ ನನಗೆ ಇಷ್ಟ ಆಗ್ಲಿಲ್ಲ. ಅವ್ರದ್ದು ನನ್ನ ಮಧ್ಯೆ ಏನೇ ಸಮಸ್ಯೆ ಇದ್ರು ಬೇರೆ ರೀತಿ ಪೋರ್ಟ್ರೇ ಮಾಡಿ ಬೇರೆಯವ್ರಿಗೆ ಬೇರೆ ರೀತಿ ಇನ್ಫಾರ್ಮೇಶನ್ ಕೊಡಕ್ ಟ್ರೈ ಮಾಡ್ತಾ ಇದ್ದಾರೆ.
ಇಂದು.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಮೇಶ್. ಇವತ್ತಿನ ಪ್ರೋಮೋ ನೋಡಿದ್ರಲ್ಲ, ಪ್ರತಾಪ್ಗಂತೂ ಗುರೂಜಿಯವರು ಒಂದು ದೊಡ್ಡ ನ್ಯೂಸ್ ಕೊಟ್ಟರು. ಸೊ ನೀವು ನಿಮ್ಮ ಮನೆಗೆ ಹೋಗಲೇಬಾರ್ದು, ಹೋಗೋಕ್ಕಾಗೋದೇ ಇಲ್ಲ ಅಂತ ಒಂದು ದೊಡ್ಡ ಎಚ್ಚರಿಕೆ ಕೊಟ್ಟರು. ಮತ್ತು ಇವತ್ತಿನ ಬಿಗ್ ಬಾಸ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ವಾರ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ kiccha Sudeep ಅವರು ಬಂದಿದ್ದು, ಎಲಿಮಿನೇಟ್ ಆಗಿದ್ದು, ನಿನ್ನೆ ನಾಮಿನೇಷನ್ಗಳೆಲ್ಲ ಆಗಿದ್ದು ತುಂಬ ಚೆನ್ನಾಗಿತ್ತು. ಇವತ್ತು ನೈಟ್ ಏನೇನಾಗುತ್ತೋ ನೋಡೋಣ. ಸೊ ಇವತ್ತು ಪ್ರೋಮೋ ನೋಡಿ ಅಂತ ನನಗೆ ಫುಲ್ ಖುಷಿ ಆಯಿತು, ಯಾವ ಥರ ಇರುತ್ತೆ ಇವತ್ತು ಎಪಿಸೋಡ್ ಅಂತ. ಇವತ್ತಿನಿಂದ ಈ ಕಡೆ ಫುಲ್ಲು ಏನೋ ಒಂದು ಅಗ್ರೆಸಿವ್ ಗೇಮ್ಸ್ ಅಂತಲೇ ಇರುತ್ತೆ. ಫುಲ್ಲು ಅಗ್ರೆಸಿವ್ ಗೇಮ್ಸ್ ಇರುತ್ತೆ ಎಲ್ಲನೂ, ಇಂಡಿವಿಜುವಲ್ ಗೇಮ್ಸು, ಗ್ರೂಪ್ ಗೇಮ್ಸು ತುಂಬ ಚೆನ್ನಾಗಿರುತ್ತೆ. ಇರೋದು 20 ದಿನ ಸಖತ್ತಾಗಿರುತ್ತೆ. ಎಲ್ಲರೂ ಯಾರು.